Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಏ ಮಾದ, ನಾಚಿಕೆ ಆಗಬೇಕೋ ನಿನಗೆ? ಥೂ ನಿನ್ನ ಜನ್ಮಕ್ಕೆ, ನಿನ್ನ ಮುಖ ತೋರಿಸ್ಬೇಡ ಇನ್ಮೇಲೆ, ನಡಿಯೋ ಇಲ್ಲಿಂದ. ಮಾದನಿಗೆ ಬೈದರು ಗೌಡರು. ತಪ್ಪಾಯ್ತು ಗೌಡ್ರೆ, ಕ್ಷಮಿಸ್ಬಿಡಿ ಇದೊಂದ್ಸರಿ. ಗೌಡರ ಕಾಲು ಹಿಡಿದ. ಬಿಡೋ ಕಾಲನ್ನ. ಶ್ರೀರಾಮ ನಿನ್ನ ಇಲ್ಲಿ ಇನ್ನೊಮ್ಮೆ ನೋಡಿದ್ರೆ ಸಾಯಿಸ್ಬಿಡ್ತಾನೆ. ನಿನ್ನ ಒಳ್ಳೇದಕ್ಕೆ ಹೇಳ್ತಿದ್ದೀನಿ, ನಡೆದ್ಬಿಡು ಇಲ್ಲಿಂದ. ಕಾಲು ಬಿಡಿಸಿಕೊಂಡು ಉಳಿದವರಿಗೆಲ್ಲ ಅಲ್ಲಿಂದ ಹೋಗಲು ಹೇಳಿ ಮನೆಯತ್ತ ಹೆಜ್ಜೆ ಹಾಕಿದರು ಗೌಡರು. ಶ್ರೀರಾಮ, ನಿನಗೆ ತಾಳ್ಮೆ ಅನ್ನೋದೇ ಇಲ್ವಲ್ಲೋ, ಯಾವಾಗ ಕಲಿತೀಯಾ? ಮನೆಗೆ ಬಂದ ಗೌಡರು ಶ್ರೀಯನ್ನು ನೋಡಿ ಕೇಳಿದರು. ಸೋಫಾ ಮೇಲೆ ಕುಳಿತಿದ್ದ ನಿಂಗಮ್ಮಜ್ಜಿಯ ತೊಡೆಯ ಮೇಲೆ ಮಲಗಿ ಟಿವಿ ನೋಡುತ್ತಿದ್ದ ಶ್ರೀ ಗೌಡರ ಧ್ವನಿ ಕೇಳಿದರೂ ಸುಮ್ಮನಿದ್ದ. ನಿನಗೇ ಕೇಳ್ತಿರೋದು ನಾನು, ಮೂಟೆ ಲೆಕ್ಕ ನಿನಗೆ ಹೇಗೆ ಗೊತ್ತಿತ್ತು? ಅಪ್ಪಯ್ಯ, ಅದು ಅಲ್ಲಿಗೆ ಮುಗೀತು, ಬಿಟ್ಬಿಡಿ. ರಿಮೋಟ್ ಹಿಡಿದು ಚಾನಲ್ ಚೇಂಜ್ ಮಾಡುತ್ತಾ ಆರಾಮಾಗಿ ಹೇಳಿದ ಏನೂ ಆಗಿಲ್ಲವೆಂಬಂತೆ. ಏನಾಯ್ತೋ ರುದ್ರ, ಯಾಕೆ ಹಾಗೆ ಚೀರ್ತಿದ್ಯಾ ಅವನ ಮೇಲೆ ನೀನು? ನಿಂಗಮ್ಮಜ್ಜಿ ಕೇಳಿದರು. ಲಕ್ಷ್ಮಿ ಮತ್ತು ಸುಭದ್ರರವರು ಬಂದು ನಿಂತರು. ಅವ್ವ, ಆ ಮಾದ ಮೂಟೆ ಕದ್ದು ಸುಳ್ಳು ಲೆಕ್ಕ ಹೇಳ್ದ. ಇವನು ಸರಿಯಾಗಿ ಮೂಟೆ ಎಷ್ಟಿತ್ತು ಅಂತ ಹೇಳ್ದ. ನಿನಗೆ ಹೇಗೆ ಗೊತ್ತು ಅಂತ ಕೇಳಿದ್ರೆ ಹೇಳ್ತಿಲ್ಲ. ಅದಲ್ಲದೆ ಸಾಯೋ ಹಾಗೆ ಹೊಡಿತಿದ್ದ ಅವನನ್ನು. ಈಗ ಅದನ್ನೇ ಕೇಳಿದ್ರೆ ನೋಡು ಹೇಗೆ ಮಾತಾಡ್ತಿದ್ದಾನೆ. ಜೋರಾಗಿತ್ತು ಅವರ ಧ್ವನಿ. ಅಪ್ಪಯ್ಯ, ನನಗೆ ಹೇಗಾದರೂ ಗೊತ್ತಾಗಲಿ, ಆದರೆ ನಿಜ ಏನಂತ ನಿಮಗೆ ಗೊತ್ತಾಯ್ತಲ್ಲ ಬಿಡಿ. ಮೇಲೆದ್ದು ಕೂದಲು ಮೇಲೇರಿಸಿ ಗೌಡರ ಮುಂದೆ ಬಂದು ನಿಂತ. ಹೇಗೋ ಒಳ್ಳೆಯದೇ ಆಯ್ತಲ್ಲ ಬಿಡು, ಹೋಗಲಿ ರುದ್ರ ಹೇಳಿದರು ನಿಂಗಮ್ಮಜ್ಜಿ. ಅವ್ವ, ಯಾವಾಗಲೂ ನೀನು ಅವನ ಪರ ವಹಿಸ್ಕೊಂಡು ಬರಬೇಡ. ನಾನು ಯಾವಾಗಲೂ ಅವನ ಪರವಾಗಿನೇ. ಶ್ರೀರಾಮನನ್ನು ನೋಡಿ ನಕ್ಕಿತು ಅಜ್ಜಿ. ಅವನ ಫೋನ್ ರಿಂಗಾಯಿತು. ಹೇಳೋ ಸೀನಾ, ಬಂದೆ ಈಗ. ಕಾಲ್ ಕಟ್ ಮಾಡಿದವನೇ, ಅತ್ಗೆ ನಾನು ಸೀನನ ಮನೆಯಲ್ಲಿ ಊಟ ಮಾಡ್ತೀನಿ, ಕೋಳಿ ಸಾರಂತೆ ಎನ್ನುತ್ತಾ ಹೊರನಡೆದ. ಯಾರು ಇವನನ್ನು ತಡೆಯೋರು ಅಂತೀನಿ, ಶ್ರೀ ಹೋದ ದಾರಿ ನೋಡುತ್ತಾ ಎಂದರು ಗೌಡರು. ಸೀನನ ಮನೆಯಲ್ಲಿ ಊಟ ಮಾಡಿಕೊಂಡು ಬಂದು ಮಲಗಿದ ಶ್ರೀ ಬೆಳಗ್ಗೆ ಎದ್ದಿದ್ದು ಹತ್ತು ಗಂಟೆಯ ಮೇಲೆಯೇ. ಟೈಮ್ ನೋಡಿ ಎದ್ದು ಬೇಗ ರೆಡಿಯಾಗಿ ಕೆಳಗೆ ಬಂದವನಿಗೆ ಲಕ್ಷ್ಮಿ ತಿಂಡಿ ಬಡಿಸಿದಳು. ತಿಂಡಿ ತಿಂದು ಹೊರಬಂದವನೇ ಜೀಪ್ ಹತ್ತಿದ. ಹಿಂದೆ ಬಂದು ಕುಳಿತರು ಸಂತು ಮತ್ತು ಸೀನಾ. ಅವರನ್ನು ನೋಡಿ ನೀವೆಲ್ಲಿಗ್ರೋ ಕೇಳಿದ ಶ್ರೀ. ಅಣ್ಣಯ್ಯ, ಇದೇನು ಹೀಗೆ ಕೇಳ್ತಿದ್ಯಾ, ನೀನು ಎಲ್ಲಿರ್ತೀಯೋ ಅಲ್ಲೇ ಅಲ್ವಾ ನಾವು ಹೇಳಿದ ಸಂತು.
ಹೌದು, ಆದ್ರೆ ನಾನಿವತ್ತು ಸಿಟಿ ಕಡೆ ಹೋಗ್ತಿದೀನಿ. ಕನ್ನಡಿ ನೋಡಿ ಕೂದಲು ಮೇಲೇರಿಸಿದ. ಸಿಟಿಗಾ, ನಾವೂ ಬರ್ತೀವಿ ಸೀನಾ ಹೇಳಿದ. ಹೌದೆಂದು ತಲೆ ಆಡಿಸಿದ ಸಂತು. ನಿಧಾನವಾಗಿ ಹೇಳೋ, ಮನೇಲಿ ಯಾರಾದ್ರೂ ಕೇಳಿಸ್ಕೊಂಡ್ರೆ? ನನಗೆ ಏನೋ ಬೇರೆ ಕೆಲಸ ಇದೆ ಅವರ ಹತ್ತಿರ ತಿರುಗಿ ಹೇಳಿದ. ನಮಗ್ ಗೊತ್ತಿಲ್ದಿರೋ ಕೆಲಸ ಯಾವುದು ಅಣ್ಣಯ್ಯ ಅದು? ಸೀನಾ ಕೇಳಿದ. ಜಾನಕಿಯನ್ನು ನೋಡಲು ಹೋಗುತ್ತಿರುವ ಶ್ರೀರಾಮನಿಗೆ ಎಲ್ಲವನ್ನು ಬಿಡಿಸಿ ಅವರಿಬ್ಬರಿಗೆ ಹೇಳಲಾಗಲಿಲ್ಲ. ನಿಮಗೆ ಗೊತ್ತಿಲ್ದೇ ಇರೋದು ಏನಿದೆ, ಬನ್ರೋ ಹೋಗೋಣ ಎಂದು ಜೀಪ್ ತಿರುಗಿಸಿದ. ಚಿಕ್ಕ ವಯಸ್ಸಿನಿಂದ ಶ್ರೀಯ ಜೊತೆಯಲ್ಲೇ ಬೆಳೆದ ಸಂತು ಮತ್ತೆ ಸೀನಾ ಶ್ರೀರಾಮನ ಜೊತೆಯಲ್ಲೇ ದಿನ ಕಳೆಯುತ್ತಿದ್ದರು. ವಯಸ್ಸಿನಲ್ಲಿ ತನಗಿಂತ ಚಿಕ್ಕವರಾಗಿದ್ದರಿಂದ ತನ್ನ ತಮ್ಮಂದಿರಂತೆ ಅವರನ್ನು ನೋಡುತ್ತಿದ್ದ ಶ್ರೀ. ಆದರೆ ಅದಕ್ಕಿಂತ ಹೆಚ್ಚು ಅವರಲ್ಲಿ ಸ್ನೇಹವಿತ್ತು. ಹಾಗಾಗಿ ಮೂವರಿಗೂ ಗೊತ್ತಿರದ ವಿಷಯವೇನೂ ಇರುತ್ತಿರಲಿಲ್ಲ. ಜಾನಕಿಯನ್ನು ತಾನು ಇಷ್ಟಪಟ್ಟ ವಿಷಯ ಅವರಿಗೆ ಗೊತ್ತಾದರೆ ಗೊತ್ತಾಗಲಿ ಎಂದು ಶ್ರೀ ಅವರಿಬ್ಬರನ್ನು ಕರೆದುಕೊಂಡು ಕಾಲೇಜಿಗೆ ಬಂದ. ಗೇಟಿಂದ ಹೊರಗಡೆಯೇ ಜೀಪ್ ನಿಲ್ಲಿಸಿ ಇಳಿದವನಿಗೆ ತನ್ನ ಜೀಪ್ ಹಿಂದೆಯೇ ಬಂದು ನಿಂತ ಬೈಕ್ ಕಂಡಿತು. ಹಳ್ಳಿಯಿಂದ ಸಿಟಿಗೆ ಬರುವವರೆಗೂ ಆ ಬೈಕ್ ತನ್ನ ಹಿಂದೆಯೇ ಬಂದದ್ದನ್ನು ಶ್ರೀ ಗಮನಿಸಿದ್ದ. ಆದರೆ ಬೈಕ್ ಮೇಲಿರುವವನು ಹೆಲ್ಮೆಟ್ ಹಾಕಿದ್ದರಿಂದ ಕಂಡಿರಲಿಲ್ಲ. ಅಣ್ಣಯ್ಯ, ಕಾಲೇಜ್ಯಾಕೆ? ಸೀನಾ ಕೇಳಿದ. ಸುಮ್ನೆ ಬಾರೋ. ಕೈಯಲ್ಲಿ ಕೀ ಹಿಡಿದು ಕೂದಲು ಮೇಲೇರಿಸಿ ಒಳಗೆ ನಡೆದ ಶ್ರೀ. ಅವನನ್ನೇ ಹಿಂಬಾಲಿಸಿದರು ಸಂತು ಸೀನಾ. ಶ್ರೀ ರಕ್ಷಾಳ ಕ್ಲಾಸಿನ ಮುಂದೆ ಹೋಗಿ ಕ್ಲಾಸಿನಲ್ಲಿ ಯಾರಿಗೂ ಕಾಣದ ಹಾಗೆ ಬಗ್ಗಿ ನೋಡಿದ. ಜಾನಕಿ ಕ್ಲಾಸ್ ತೆಗೆದುಕೊಂಡಿರಲಿಲ್ಲ. ಸುಮ್ಮನೆ ನಡೆದು ಬಂದು ಪಕ್ಕದ ಕ್ಲಾಸ್ಗಳನ್ನು ನೋಡಿದ. ಜಾನಕಿ ಯಾವ ಕ್ಲಾಸಿನಲ್ಲೂ ಇರಲಿಲ್ಲ. ಸಂತು ಮತ್ತೆ ಸೀನಾ ಒಂದು ಕಡೆ ನಿಂತು ಶ್ರೀರಾಮನನ್ನೇ ನೋಡುತ್ತಿದ್ದರು. ಲೇ ಸೀನಾ, ಅಣ್ಣಯ್ಯ ಯಾಕ್ ಹಾಗೆ ಎಲ್ಲ ಕ್ಲಾಸ್ಗೆ ಹೋಗಿ ಹೋಗಿ ನೋಡ್ತಿದಾನೆ? ತಲೆ ಕೆರೆದುಕೊಳ್ಳುತ್ತಾ ಸಂತುನನ್ನು ಕೇಳಿದ. ಗೊತ್ತಿಲ್ವೋ ನಂಗೂ. ಶ್ರೀ ಜಾನಕಿಯನ್ನು ಹುಡುಕುತ್ತಿದ್ದಾನೆಂದು ಅವರಿಬ್ಬರಿಗಾದರೂ ಹೇಗೆ ಗೊತ್ತು? ಜಾನಕಿ ಯಾವ ಕ್ಲಾಸಿನಲ್ಲೂ ಕಾಣದಿದ್ದಾಗ ಸಂತು ಸೀನಾ ನಿಂತಲ್ಲಿಯೇ ಬಂದ ಶ್ರೀ, ಇಲ್ಲೆಲ್ಲೂ ಕಾಣ್ತಿಲ್ಲ, ಬರ್ರೋ ಸ್ಟಾಫ್ರೂಮ್ನಲ್ಲಿ ನೋಡೋಣ ಎಂದು ಮುಂದೆ ಹೆಜ್ಜೆ ಇಟ್ಟ ಶ್ರೀಯನ್ನು ತಡೆದ ಸಂತು. ಯಾರನ್ನ ಹುಡುಕ್ತಿದ್ಯಾ ಅಣ್ಣಯ್ಯ? ಎಂದ. ಗೊತ್ತಾಗುತ್ತೆ ಬಾರೋ ಎಂದು ಮುಂದೆ ನಡೆದ. ಅವರಿಬ್ಬರ ಮುಂದೆ ತನ್ನ ಪ್ರೀತಿಯ ವಿಷಯ ನೇರವಾಗಿ ಹೇಳಲು ಏನೋ ಮುಜುಗರವಾಯಿತು ಶ್ರೀಗೆ. ಸುಮ್ಮನೆ ಅವನನ್ನು ಹಿಂಬಾಲಿಸಿದರು. ಸ್ಟಾಫ್ರೂಮ್ ಹತ್ತಿರ ಹೋದ ಶ್ರೀಗೆ ಅಲ್ಲಿಯೂ ನಿರಾಸೆ ಆಯಿತು. ಎಲ್ಲೂ ಕಾಣ್ತಿಲ್ವಲ್ಲ ಎನ್ನುತ್ತಾ ಸುಮ್ಮನೆ ನಿಂತಿದ್ದ ಶ್ರೀಗೆ ಸ್ಟಾಫ್ ರೂಮ್ನಿಂದ ಹೊರಗೆ ಬಂದ ಅಟೆಂಡರ್ ಮಾರುತಿ ಕಣ್ಣಿಗೆ ಬಿದ್ದ. ಏ ಮಾರುತಿ, ಬಾರೋ ಇಲ್ಲಿ. ಮೊದಲಿನಿಂದಲೂ ಶ್ರೀಗೆ ಅವನ ಪರಿಚಯವಿತ್ತು. ಹೇಳಣ್ಣ ಏನು? ಶ್ರೀ ಕಾಲೇಜಿನಲ್ಲಿ ಆಗಾಗ ಕಾಣುವುದು ಅವನಿಗೇನೂ ಹೊಸತಲ್ಲ.
ಹೊಸ ಲೆಕ್ಚರ್ ಜಾನಕಿ ಅಂತ ಬಂದಿದಾರಲ್ಲ, ಎಲ್ಲೋ ಅವರು? ಅವನ ಹೆಗಲ ಮೇಲೆ ಕೈ ಹಾಕಿ ಕೇಳಿದ ಶ್ರೀ. ಅಣ್ಣ ಇಷ್ಟೊತ್ತು ಇಲ್ಲೇ ಇದ್ರು, ಈಗ ಲೈಬ್ರರಿಗೆ ಹೋದ್ರಣ್ಣ ಕೈಕಟ್ಟಿ ಹೇಳಿದ. ಹೌದಾ, ಸರಿ ಹೋಗು ಎಂದು ಅವನನ್ನು ಕಳುಹಿಸಿದ. ಅಣ್ಣಯ್ಯ, ಯಾರಣ್ಣಯ್ಯ ಜಾನಕಿ ಅಂದ್ರೆ? ಸಂತು ಕೇಳಿದ. ಏ ಅತ್ಗೆ ಅನ್ನೋ ಗಂಭೀರವಾಗಿ ಹೇಳಿ ಲೈಬ್ರರಿಯ ಕಡೆ ನಡೆದ. ಅತ್ಗೆನಾ ಅಂದ್ರೆ ಎನ್ನುತ್ತಾ ಸಂತು ಸೀನನ ಮುಖ ನೋಡಿದ. ಅಷ್ಟೇ ಆಶ್ಚರ್ಯದಿಂದ ಸೀನಾ ಸಂತು ಮುಖ ನೋಡಿದ. ಇಬ್ಬರೂ ಅವನ ಹಿಂದೆ ನಡೆದರು. ಲೈಬ್ರರಿಯ ಒಳಗೆ ಬಂದ ಶ್ರೀ ಸುತ್ತಲೂ ಕಣ್ಣಾಡಿಸಿದ. ಅವನು ನಿಂತಿದ್ದ ಬಲಗಡೆಗೆ ನೇರವಾದ ಟೇಬಲ್ ಮೇಲೆ ಪುಸ್ತಕವನ್ನು ನೋಡುತ್ತಾ ಕೈಯಲ್ಲಿ ಪೆನ್ ಹಿಡಿದು ಲೆಕ್ಕ ಬಿಡಿಸುವಲ್ಲಿ ಮುಳುಗಿದ್ದಳು ಜಾನಕಿ. ಅವಳ ಮುಖ ಲೆಕ್ಕ ಬಿಡಿಸುವ ಗೊಂದಲದಲ್ಲಿತ್ತು. ಅವಳನ್ನೇ ನೋಡುತ್ತ ನಿಂತ ಶ್ರೀಯ ಹಿಂದೆ ಬಂದು ನಿಂತರು ಸಂತು ಸೀನಾ. ಅಣ್ಣಯ್ಯ ಎಂದನಷ್ಟೇ ಸಂತು. ಅವರೇ ಕಣ್ರೋ ನಿಮ್ಮ ಅತ್ತಿಗೆ ಎಂದು ಕಣ್ಸನ್ನೆಯಲ್ಲೇ ತೋರಿಸಿದ. ಅಷ್ಟರಲ್ಲೇ ಲೆಕ್ಕ ಬಿಡಿಸಿದ ಖುಷಿಯಲ್ಲಿ ಮೇಲೆದ್ದಳು ಜಾನಕಿ. ಅವಳು ಬರುವುದನ್ನು ನೋಡಿ ಸಂತು ಸೀನನನ್ನು ಕರೆದುಕೊಂಡು ಹೊರಗೆ ಬಂದು ನಿಂತ ಶ್ರೀ. ಜಾನಕಿ ಸ್ಟಾಫ್ ರೂಮ್ ಕಡೆ ನಡೆದಳು. ಶ್ರೀ ಅವಳಿಗೆ ಕಾಣದ ಹಾಗೆ ಕಂಬದ ಹಿಂದೆ ನಿಂತಿದ್ದ. ಜಾನಕಿ ಸ್ಟಾಫ್ ರೂಮ್ ಕಡೆಗೆ ಹೋಗುತ್ತಿದ್ದಂತೆ ಕಾಲೇಜಿನ ಹೊರಗೆ ಜೀಪ್ ಹತ್ತಿರ ಬಂದರು ಮೂವರು. ಅಣ್ಣಯ್ಯ ಇದೇನು ನೋಡ್ತಿದೀವಿ ನಾವು, ನೀನು ಅತ್ಗೆ ಯಪ್ಪಾ ತಲೆ ಕೊಡವಿ ಹಿಡಿದುಕೊಂಡ ಸೀನಾ. ಸೀನಾ ಮೊನ್ನೆ ಬಂದಿದ್ವಲ್ಲ ಆವಾಗ ನೋಡಿದ್ದೆ ಅವರನ್ನ, ನೋಡಿದ್ರೆ ನೋಡ್ತಾ ಇರಬೇಕು ಅನ್ನಿಸ್ತು. ನಿನ್ನೆ ಬಂದಾಗ ಗೊತ್ತಾಯ್ತು ಅವರು ಈ ಶ್ರೀರಾಮನಿಗೆ ಹುಟ್ಟಿರೋ ಜಾನಕಿ ಅಂತ ಸಹಜವಾಗಿ ಹೇಳುತ್ತಾ ಕೂದಲು ಮೇಲೇರಿಸಿ ಜೀಪ್ ಮೇಲೆ ಹತ್ತಿ ಕುಳಿತ. ತನಗೆ ಅವಳ ಮೇಲೆ ಪ್ರೀತಿಯಾಗಿದೆ ಎಂದು ಹೇಗೆ ಹೇಳಬೇಕೆಂದು ಗೊತ್ತಿದ್ದರೆ ತಾನೇ ಅವನಿಗೆ. ಶುದ್ಧ ಒರಟ ಅವನು. ಅಂದ್ರೆ ಅಣ್ಣಯ್ಯಂಗೆ ಅವ್ರ ಮೇಲೆ ಪ್ರೀತಿ ಆಗಿದೆ ಸಂತು ಹೇಳಿದ. ಯಾರಣ್ಣಯ್ಯ ಅವರು, ಯಾವ ಹಳ್ಳಿ, ಯಾರ ಮನೆಯವರು? ಸೀನಾ ಕೇಳಿದ. ಅದೆಲ್ಲ ಕೇಳಿ ಪ್ರೀತಿ ಮಾಡ್ತಾರೇನೋ, ನನಗೆ ಅದೆಲ್ಲ ಗೊತ್ತಿಲ್ಲ. ಅವರು ಈ ಕಾಲೇಜಿನಲ್ಲಿ ಗಣಿತ ಲೆಕ್ಚರ್ ಅಷ್ಟೇ ಗೊತ್ತು ನನಗೆ. ಓ, ಅಕೌಂಟ್ಸ್ ನೋಡ್ಕೊಳ್ಳೋರಿಗೆ ಲೆಕ್ಕ ಹೇಳ್ಕೊಡೋರು ಸಂತು ಎಂದ. ಅವನ ಮುಖ ನೋಡಿ ಮುಗುಳ್ನಕ್ಕ ಶ್ರೀ. ನನ್ನ ಮೇಲೆ ಗೊತ್ತಿಲ್ಲದೆ ಇಂಕ್ ಚೆಲ್ಲಿದ್ರು. ಸಾರಿ ಕೇಳಿ ಅದನ್ನು ಒರೆಸಿದ್ರು. ನಿನ್ನೆ ಯಾರಿಗೋ ಹೊಡೆಯೋದು ನೋಡಿ ಅವ್ರಿಗೇನಾದರೂ ಆದರೆ ಅಂತ ಕೇಳಿದ್ರು. ಅಂದಮೇಲೆ ತಿಳ್ಕೊ, ಬೇರೆ ಯಾರಿಗೋ ನೋವಾಗೋದನ್ನು ತಡ್ಕೊಳ್ಳದೆ ಇರೋರು ಸ್ವಂತ ಆದೋರಿಗೆ ನೋವಾಗೋಕೆ ಬಿಡೋದಿಲ್ಲ ಅಂತ. ಸಂತುವಿನ ಹೆಗಲ ಮೇಲೆ ಕೈ ಹಾಕಿದ. ಈಗ ಗೊತ್ತಾಯ್ತು ಆ ಇಂಕಿನ ಕಲೆ ನಿನ್ನ ಅಂಗಿ ಮೇಲೆ ಹೇಗಾಯ್ತು ಅಂತ ಸೀನಾ ಹೇಳಿದ. ಅವ್ರ ಮೇಲೆ ನನಗೆ ಪ್ರೀತಿ ಆಗಿದೆ, ಇನ್ನು ಅವರೇ ಈ ಶ್ರೀರಾಮನ ಹೆಂಡತಿ ಆಗೋರು ಅಷ್ಟೇ ತನ್ನ ನಿರ್ಧಾರ ಹೇಳಿದ.
ನೀನು ಹೇಳಿದ್ದೀಯ ಅಂದಮೇಲೆ ಮುಗೀತು ಬಿಡು. ಮುಂದೆ ಏನಣ್ಣಯ್ಯ? ಮುಂದೆ ಅಂದರೆ ಏನೋ? ಕೇಳಿದ ಶ್ರೀ. ಅವ್ರು ಯಾರು? ಅವ್ರ ಮನೆ ಎಲ್ಲಿ? ಅವ್ರ ಬಗ್ಗೆ ತಿಳ್ಕೊಳ್ಳೋದು ಹೇಗೆ? ಹೌದಲ್ವಾ? ಕೂದಲು ಮೇಲೇರಿಸಿ ಯೋಚನೆ ಮಾಡುತ್ತ ಕುಳಿತ ಶ್ರೀ. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.